ಬೀದ‌ರ್'ನಲ್ಲಿ ಹಾಡಹಗಲೇ ಗುಂಡಿನದಾಳಿ, ATM'ಗಳಿಗೆ ಹಣಹಾಕುವ ವ್ಯಕ್ತಿ ಸ್ಥಳದಲ್ಲೇ ಸಾವು. ಬೈಕ್ನಲ್ಲಿ ಬಂದ ದುಷ್ಕರ್ಮಿಗಳು ಎಟಿಎಂಗೆ ಹಣ ಹಾಕುವ ವ್ಯಕ್ತಿಯ ಮೇಲೆ ಗುಂಡು ಹಾರಿಸಿ ಎಸ್ಕೇಪ್ ಆಗಿದ್ದಾರೆ. ಐದು ಸುತ್ತು ಗುಂಡು ಹಾರಿಸಿದ ಬಳಿಕ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಗುಂಡಿನ ದಾಳಿಯಿಂದ ಗಾಯಗೊಂಡಿದ್ದ ಗಿರಿ ವೆಂಕಟೇಶ್ ಎಂಬುವರು ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಸುತ್ತಮುತ್ತಲಿನ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ್ದು, ವಿಶೇಷ ತಂಡ ರಚಿಸಿ ದುಷ್ಕರ್ಮಿ ಪತ್ತೆಗೆ ಬಲೆ ಬೀಸಿದ್ದಾರೆ. ಜೆಬಿ ನ್ಯೂಸ್ ಕನ್ನಡ, ಬೀದರ್.
ನಮಸ್ಕಾರ ರೀ ಎಲ್ಲ ಬಿದ್ರಿ ಮಂದಿಗೆ. ಈ ವಿಡಿಯೋ ಶಿವಾಜಿ ಸರ್ಕಲ್ ಬಲ್ಲಿಂದ ಅದ ಬೀದರ್ದು. ಇದ್ರಾಗ ಏನಾಗ್ಯದ, ರೊಕ್ಕ ಹಾಕ್ಲಕ್ಕ ಬೆಳಗ್ಗೆ ಎ ಟಿ ಎಮ್ದಾಗ ಏನು ಬರ್ತಾರ, ಅದ್ರ ಡ್ರೈವರು ಮತ್ತು ರೊಕ್ಕ ಹಾಕೋರು ಅವರಿಬ್ಬರಿಗೆ ಕಳ್ಳೂರು ಬಂದು ಕಣ್ಣಾಗ ಖಾರ ಹಾಕಿ ಆ, ಗೋಲಿ ಹಚ್ಚಿ ಹೊಡೆದಾರ. ಅದ್ರಾಗ ಒಬ್ಬರದು ಆನ್ ಸ್ಪಾಟ್ ಡೆತ್ ಆಗ್ಯದ, ಇನ್ನೊಬ್ಬಂದು ಹಾಸ್ಪಿಟಲ್ದಾಗ ಅಡ್ಮಿಟ್ ಹರ. ಭಾಳ ಡಿಸ್ಟರ್ಬಿಂಗ್ ವಿಡಿಯೋ ಅದ ಇದು. ನಮ್ಮ ಬೀದರ್ದಾಗ ಇಂಥ ಒಂದು ಸೀನ್ ನಡ್ದ ಅಂದ್ರೆ ನಂಬ್ಲಕ್ ಆಗಲ್ಲ ಹೊಂಟದ. ಆನ್ ಎಲ್ಲರ ಮುಂದೆ ಆಗಿಂದ ಸೀನ್ ಅದ ಇದು. ಉಫ್. ಇಂಥ ಒಂದು ದುಃಖದ ವಿಷಯ ಭಾಳ.